ಅವಕಾಶಕ್ಕಾಗಿ ವಂದನೆ ಸಲ್ಲಿಸ್ತಾ ಇದ್ದೇನೆ. ಗಣಿ ಮತ್ತು ಭೂವಿಜ್ಞಾನ ಹಾಗೂ ತೋಟಗಾರಿಕೆ ಸಚಿವರಲ್ಲಿ ಐದುನೂರ ತೊಂಬತ್ನಾಲ್ಕರ ಪ್ರಶ್ನೆಯನ್ನು ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಉತ್ತರವನ್ನು ಒದಗಿಸಲಾಗಿದೆ.
ಇಬ್ಬರು ಕೇಳ್ದಂಗೆ ಅದಕ್ಕೆ. ಹ್ಮ್ ಇಬ್ಬರು ಉತ್ತರ ಕೊಡಿ. ಹ್ಮ್ ಪೂಜಾರ ಕೇಳಿ, ಪೂಜಾ ಇವರು ಬಾಬಣ್ಣ.
ಉತ್ತರ ಒದಗಿಸಲಾಗಿದೆ. ಯಾರ್ದು?
ಮಾನ್ಯ ಮಾನ್ಯ ಸಭಾಪತಿಗಳೇ,
ಒಂದ್ ನಿಮಿಷ ಒಂದ್ ನಿಮಿಷ ಅವ್ರು ಕೇಳಿ.
ಕೇಳಿದ
ಸಭಾಪತಿಗಳೇ, ತಮಗೂ ಸಹ ಸರಿಯಾಗಿ ಮಾಹಿತಿ ಇದೆ. ಉತ್ತರ ಕರ್ನಾಟಕದ ರೈತರ ಜೀವಾಳವಾಗಿರ್ತಕ್ಕಂಥ ಹಾಗೂ ತುಂಬ ಯಶಸ್ವಿಯಾಗಿ ನಡೀತಿರುವ ಬಾಗಲಕೋಟೆಯ ತೋಟಗಾರಿಕೆ ವಿಶ್ ವಿಜ್ಞಾನಗಳ ವಿಶ್ವವಿದ್ಯಾಲಯ ಕುರಿತು ಈ ಪ್ರಶ್ನೆ ಇದೆ ಸರ್. ಈಗ ಅಲ್ಲಿರ್ತಕ್ಕಂಥ ಆತಂಕ ಏನಾಗಿದೆ ಅಂದರೆ, ಸರ್ಕಾರವು ಈ ತೋಟಗಾರಿಕೆ ವಿಶ್ವವಿದ್ಯಾಲಯವನ್ನು ಮುಚ್ಚುತ್ತಾ ಇದೆ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯದ ಸಂಯೋಜಿತ ಕಾಲೇಜುಗಳು, ಸಂಸ್ಥೆಗಳು, ಹತ್ತು ತೋಟಗಾರಿಕಾ ಮಹಾವಿದ್ಯಾಲಯಗಳು, ಹನ್ನೆರಡು ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರಗಳು, ಹನ್ನೆರಡು ತೋಟಗಾರಿಕಾ ವಿಸ್ತರಣಾ ಘಟಕಗಳು ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ವಿಸ್ತರಣೆಗೊಂಡಿದೆ. ಇವೆಲ್ಲವನ್ನು ಅವರು ಹೊಸದಾಗಿ ಸ್ಥಾಪನೆಗೊಂಡಿರ್ತಕ್ಕಂಥ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯಗಳಿಗೆ ವರ್ಗಾವಣೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಆತಂಕ ಇದೆ. ಇದರ ಪ ಸತ್ಯವೇ ಅಂತಕ್ಕಂಥದ್ರ ಬಗ್ಗೆ ನಂದು ಮೂಲ ಪ್ರಶ್ನೆ ಸರ್. ಆಮೇಲೆ ಉಳಿದು ಕೇಳ್ತೀನಿ ನಾನು.
ಪೂಜಾರ ಪೂಜಾರ ಕೇಳಿ.
ಮಾನ್ಯ ಸಭಾಪತಿಗಳೇ, ನಾನು ಕೇಳಿದ್ದು ಉತ್ತರ ಕರ್ನಾಟಕದ ಬಾಗಲಕೋಟೆಯಲ್ಲಿ ತೋಟಗಾರಿಕೆ ವಿಶ್ವವಿದ್ಯಾಲಯದ ಹದಿನೆಂಟು ವರ್ಷಗಳಿಂದ ತೋಟಗಾರಿಕೆ ಬೆಳೆಗಳಿಗೆ ಸಂಬಂಧಿಸಿದಂತೆ ಯಶಸ್ವಿಯಾಗಿ ಶೈಕ್ಷಣಿಕ ಮತ್ತು ಸಂಶೋಧನಾ ಚಟುವಟಿಕೆಗಳು ಕೈಗೊಳ್ಳುತ್ತಿರುವುದು ಸರ್ಕಾರಕ್ಕೆ ಗಮನಕ್ಕೆ ಬಂದಿದೆ ಅಂತ ಕೇಳಿದ್ದೀನಿ. ಹೌದು ಅಂತ ಹೇಳಿದ್ದಾರೆ. ಮಾನ್ಯ ಸಭಾಪತಿಗಳೇ, ಈ ವಿಶ್ವವಿದ್ಯಾಲಯ ಹತ್ತು ವಿಶ್ ತೋಟಗಾರಿಕಾ ಮಹಾವಿದ್ಯಾಲಯಗಳನ್ನು ಹೊಂದಿದಂಥದ್ದು, ಹನ್ನೆರಡು ಸಂಶೋಧನಾ ಹಾಗೂ ವಿಸ್ತರ ವಿಸ್ತೀರ್ಣ ಕೇಂದ್ರಗಳನ್ನು ಹೊಂದಿದಂಥದ್ದು, ಹನ್ನೆರಡು ತೋಟಗಾರಿಕಾ ವಿಸ್ತರಣಾ ಘಟಕಗಳು, I C R P centre, ಕೃಷಿ ವಿಜ್ಞಾನ ಕೇಂದ್ರಗಳನ್ನು ಹೊಂದಿ ರಾಜ್ಯದಲ್ಲಿಯೇ ಅತ್ಯಂತ ದೊಡ್ಡದಾದ ಕೃಷಿ ಕ್ಷೇತ್ರದ ರೈತಾಪಿ ಕ್ಷೇತ್ರದ ವಿಶ್ವವಿದ್ಯಾಲಯವಾಗಿ ಬೆಳೆದು ನಿಂತಂಥದ್ದು. ಈಗಾಗಲೇ ಇಷ್ಟು ವರ್ಷಗಳ ಅವಧಿಯಲ್ಲಿ ಕಳೆದ ಏಳು ವರ್ಷಗಳು ಪ್ರತಿ ವರ್ಷ I C R ಸಂಸ್ಥೆಯು ಕೊಡ ಮಾಡುವ ಜೂನಿಯರ್ ರಿಸರ್ಚ್ ಫೆಲೋಶಿಪ್ ಪರೀಕ್ಷೆಯಲ್ಲಿ ಸತತವಾಗಿ ದೇಶದಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ಗಳಿಸುವ ಮೂಲಕ ಪ್ರಥಮ ಸ್ಥಾನದಲ್ಲಿದ್ದಂತಹದ್ದು.
ಏನ್ ಮಾಡ್ಬೇಕು ಹೇಳಿ, ಏನ್ ಮಾಡ್ಬೇಕು ಹೇಳಿ,
ಅಲ್ಲ, ಇದಕ್ಕೆ ಎಲ್ಲದಕ್ಕೂ ಒಪ್ಕೊಂಡಿದ್ದಾರೆ, ಪ್ರಶಸ್ತಿಗಳನ್ನು ಬಂದಿದೆ, ಅದಕ್ಕೆ ದೇಶದಲ್ಲೇ ನಂಬರ್ ಒನ್ ಇದೆ.
ಏನ್ ಮಾಡ್ಬೇಕು ಹೇಳಿ.
ಇವತ್ತು ನಾನು ಕೇಳಂತ ಎರಡನೇ ಪ್ರಶ್ನೆಗೆ ಸಮರ್ಪಕವಾಗಿ ಉತ್ತರ ಕೊಟ್ಟಿಲ್ಲ. ಇದಕ್ಕೆ ಒಪ್ಕೊಂಡಿದ್ದಾರೆ, ಎಲ್ಲದಕ್ಕೂ ನಂಬರ್ ಒನ್ ಇದೆ, ದೇಶದಲ್ಲೇ ಒಂದೇ ಇದೆ, ಎಲ್ಲ ಪ್ರೈಜ್ಗಳು ಅದಕ್ಕೆ ಸಿಕ್ಕಿದೆ ಅಂತ ಒಪ್ಕೊಂಡಿದ್ದಾರೆ.
ಈಗ ನಂಬರ್ ಟೂಕ್ ಬರ್ರಿ.
ಎರಡನೇದಾಗಿ, ಯಶಸ್ವಿಯಾಗಿ ನಡೆಯುತ್ತಿರುವ ಈ ತೋಟಗಾರಿಕೆ ವಿಶ್ವವಿದ್ಯಾಲಯಗಳ ಅಡಿಯಲ್ಲಿ ಬರುವ ಕೆಲವೇ ತೋಟಗಾರಿಕಾ ಕಾಲೇಜುಗಳನ್ನು ಪ್ರತ್ಯೇಕಿಸಿ ಹೊಸದಾಗಿ ಪ್ರಾರಂಭಿಸಿರುವ ಸಮಗ್ರ ಕೃಷಿ ವಿಶ್ವವಿದ್ಯಾಲಯಗಳಿಗೆ ವರ್ಗಾಯಿಸಿರುವುದು ನಿಜವೇ ಅಂತ ಹೇಳಿದ್ದೀನಿ. ಹೌದು ಅಂತ ಹೇಳಿ ಬಂದದ್ದಿಲ್ಲ ಪ್ರಶ್ನೆ ಸಭಾಪತಿಗಳೇ. ಈ ಉತ್ತರದಲ್ಲಿ ಸಮಂಜಸವಾಗಿ ಆ ಉತ್ತರ ಕೊಡಲೇ ಇಲ್ಲ ಅವರು. ಮಂಡ್ಯ ಜಿಲ್ಲೆ ವಿಶ್ವೇಶ್ವರಯ್ಯ ಕಾಲುವೆ ಫಾರಂನಲ್ಲಿ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯವನ್ನು ಇಂಟಿಗ್ರೇಟೆಡ್ ಯೂನಿವರ್ಸಿಟಿ ಸ್ಥಾಪಿಸುವುದಕ್ಕೆ ಸರ್ಕಾರದ ತಾತ್ವಿಕ ಅನುಮೋದನೆಯನ್ನು ನೀಡಿ ಕೃಷಿ ವಿಶ್ವ ವಿಶ್ ಇಲಾಖೆಯು ದಿನಾಂಕ ಇಪ್ಪತ್ತೆಂಟು ಒಂದು ಇಪ್ಪತ್ತೈದರಂದು ಆದೇಶ ಹೊರಡಿಸಿರುತ್ತದೆ. ಮುಂದುವರೆದು ಕೃಷಿ ಇಲಾಖೆಯ ದಿನಾಂಕ ಹನ್ನೆರಡು ಎರಡು ಇಪ್ಪತ್ತೈದರ ಆದೇಶದಲ್ಲಿ ಕೃಷಿ ಸರ್ ದಯಮಾಡಿ ಇದು ವಿಶೇಷ ಇದಕ್ಕೆ ಈ ವಿಜ್ಞಾನಗಳ ವಿಶ್ವವಿದ್ಯಾಲಯಕ್ಕೆ ಮಂಡ್ಯದ ವಿಶೇಷ ಅಧಿಕಾರಿಗಳನ್ನು ನೇಮಿಸಿ ಬಾಗಲಕೋಟೆ ಕುಲಪತಿಗಳನ್ನು ಸಮಾಲೋಚಿಸಿ ಅಂತ ಹೇಳ್ತಾ ಇದ್ದಾರೆ.
ಹೇಳ್ರಿ, ಹೇಳಿ ಓದ್ಬೇಡ.
ಅಲ್ಲಿ ಜನರು ಸಮಾಲೋಚನೆ ಮಾಡೇನ ಇಂಟಿಗ್ರೇಟೆಡ್ ಯೂನಿವರ್ಸಿಟಿ ಮಾಡ್ಲಿಕ್ಕೆ ಹೊರಟಿದ್ದೀವಿ ಅಂತ ಅನ್ನುವಂಥದ್ದು ಇದೆ. ಸಮಂಜಸವಾದಂಥ ಅಂತ ಅಲ್ಲ.
ಉತ್ತರ ಹೇಳಿ ಅವ್ರು, ಉತ್ತರ ಹೇಳಿ ಅವ್ರು, ಉತ್ತರ ಹೇಳಿ ತಡೀರಿ, ಉತ್ತರ ಹೇಳಿ.
ಮುದ್ ಹೇಳಿ ತಾವೇನು ಹೇಳ್ತೀರ ಅದ್ರ ಬಗ್ಗೆ? ಇಲ್ಲ,
ಕೇಳ್ಬಿಟ್ರಿ
ಬೇಡ ಬೇಡ, ಎರಡು ಕೂಡ ಉತ್ತರ ಹೇಳಿ.
ಅಲ್ಲ ಅಲ್ಲ ನಾನು
ಅವ್ರದಕ್ಕೆ.
ಒಂದು ನಿಮಿಷ ತಡಿ.
ಹೇಳಿ ಮುಗಿಸ್ತೇನೆ.
ಸನ್ಮಾನ್ಯ ಸಭಾಪತಿಗಳೇ, ಮೊದಲನೇ ಪ್ರಶ್ನೆ
ಈಗ ಇವರೇ ಸಚಿವರೇ ಅವ್ರದ್ದು ಹೇಳೋದಿಷ್ಟೇ, ಒಂದು ವಿಶ್ವವಿದ್ಯಾಲಯನ ಪ್ರಾರಂಭ ಮಾಡಿರಿ ರಾಜ್ಯಕ್ಕೆ, ನೀವು ತುಂಡು ತುಂಡು ಮಾಡಿ ಎಲ್ಲ ಯೂನಿವರ್ಸಿಟಿ ಕೊಟ್ಕೋತಾರ, ಮತ್ತೆ ಅದ್ಯಾಕೆ ಮಾಡ್ಬೇಕು ನೀವು? ಆ ಯೂನಿವರ್ಸಿಟಿ ಒಂದು ನಿಮಿಷ ಕೇಳ್ರಿ.
ಈಗ ಹ್ಞೂ ರೀ,
ಈಗ ನೀವು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಬೇರೆ ಯೂನಿವರ್ಸಿಟಿ ಮಾಡಿರಿ, ನಿಂಗೆ ಉತ್ತರ ಕರ್ನಾಟಕದಲ್ಲಿ ಇರುವಂಥ ಅದು ಒಂದು ವಿಶ್ವವಿದ್ಯಾಲಯ ನೀವೆಲ್ಲ ಕಡೆಗೆ ಕಳಿಸಿ ಸರಿಯಲ್ಲ, ಕಳಿಸಬಾರ್ದು ಅನ್ನೋ ಸ್ಪಷ್ಟ ಅವ್ರದ್ದು ಉದ್ದೇಶ ಐತಿ. ಕಳಿಸ್ಬೇಡ ಅಂತ ನಾನು ಸಹಿತ ಸಲಹೆ ಮಾಡ್ತೀನಿ.
ನಾನೇ
ನಡೀರಿ, ಮಾತಾಡೋರು ಉತ್ತರ ಹೇಳಿ.
ಅಲ್ಲ ನಿಮ್ದು ಆಮೇಲೆ ಬರ್ತದೆ ತಡ್ರಿ, ನಿಮ್ದು ಆಮೇಲೆ ಬರ್ತದೆ ನಿರಾಣಿ ಅವ್ರೆ.
ಕೊಡಪ್ಪ ಉತ್ತರ ಹೇಳಿ.
ಸನ್ಮಾನ್ಯ ಸಭಾಪತಿಗಳೇ, ಮೊದಲನೇ ಪ್ರಶ್ನೆ ಉತ್ತರ ಒಪ್ಕೊಂಡಾರ.
ಸುಮ್ಮನೆ ಕೂಡ ನಿಮ್ಗೆ
ಈಗ ಎರಡನೇ ಪ್ರಶ್ನೆ ಉತ್ತರಕ್ಕೆ ಈಗ ಅಲ್ಲ ಅಲ್ಲ ಹೌದು, ನಾವು ಹೋಗಿದ್ವಿ ಕೊಡಕ್ಕೆ, ಎಲ್ಲ ಹೋಗಿದ್ವಿ ರ್ಯಾಂಕ್ಗಳು.
ನೀವು ಅಲ್ಲ ರ್ಯಾಂಕ್ ಬಂದದ್ದು ಒಪ್ಕೊಳ್ಬೇಕಲ್ಲ. ಹಾಂ, ಮತ್ತೆ ದಾವಣಗೆರೆಗೆ ಹೋಯ್ದಿಲ್ಲ ಪುಣ್ಯಕ್ಕೆ ನೀವು.
ಹ್ಞೂ ರೀ. ಅದಕ್ಕೆ ಎರಡನೇ ಪ್ರಶ್ನೆ ಬಗ್ಗೆ ಇಂಟಿಗ್ರೇಟೆಡ್ ಯೂನಿವರ್ಸಿಟೀಸ್ ಬಗ್ಗೆ ಇಬ್ಬರು ಪ್ರಶ್ನೆ ಏನಿದೆ ಅದು ಮುಖ್ಯವಾಗಿ ಹೇಳ್ಬೇಕಪ್ಪ ಅಂದರೆ ನಮ್ಮ ಎಲ್ಲ ಜನಪ್ರತಿನಿಧಿಗಳ ಒಂದು ಪ್ರೆಷರ್ನಿಂದ ಕ್ಯಾಬಿನೆಟ್ ಡಿಸಿಷನ್ ಆಗಿದೆ. ಕ್ಯಾಬಿನೆಟ್ನಲ್ಲಿ ಮಂಡ್ಯ, ಮೈಸೂರು, ಹಾಸನ ಈ ಭಾಗದಲ್ಲಿ ಒಂದು ಮೈಸೂರು ಅಗ್ರಿಕಲ್ಚರ್ ಯೂನಿವರ್ಸಿಟಿಗೆ ಇದನ್ನು ಮಾಡಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಕ್ಯಾಬಿನೆಟ್ನಲ್ಲಿ ಮಂಡ್ಯ ಯೂನಿವರ್ಸಿಟಿಗೆ ಆ ದೃಷ್ಟಿಕೋನದಲ್ಲಿ ಆಗಿದೆ.
ಮಂಡ್ಯ.
ಇದ್ರ ಬಗ್ಗೆ ಮತ್ತು ಮುಖ್ಯವಾಗಿ ಪ್ರತಿಯೊಂದು ಹೋಗ್ಬೇಕು, ಪ್ರತಿಯೊಂದು ಡಿವೈಡ್ ಆಗಬೇಕು ಅಂತಂದು ಏನೋ ಸರ್ಕಾರದ ಗಮನಕ್ಕೇನು ಬಂದಿಲ್ಲ. ಜನಪ್ರತಿನಿಧಿಗಳ ಒಂದು ಡಿಮ್ಯಾಂಡ್ ಜಾಸ್ತಿ ಇತ್ತು ಆ ಭಾಗದ ಎಲ್ಲ elected representatives, elected M L S ನಮಗೆ ಭಾಳ ದೂರ ಆಗುತ್ತೆ, ನಮಗೆ ಬಾಗಲಕೋಟೆ ನಮಗೆ ಇಲ್ಲೇ ಮಾಡಿರಿ, ಇಂಟಿಗ್ರೇಟೆಡ್ ಯೂನಿವರ್ಸಿಟಿ ನಮಗೆಲ್ಲ ಮಾಡಿಕೊಡ್ರಿ ಅಂತ ದೃಷ್ಟಿಕೋನದಲ್ಲಿ ಇವತ್ತು ಏನು ಮುಖ್ಯಮಂತ್ರಿಗಳು ಎಲ್ಲ ನಮ್ಮ ಜನಪ್ರತಿನಿಧಿಗಳ ಒಂದು ಆಲೋಚನೆ ಮೇರೆಗೆ ಇವತ್ತು ಕ್ಯಾಬಿನೆಟ್ ಡಿಸಿಷನ್ ಆಗಿದೆ.
ನೀವು ಅಲ್ಲಿ ಜನಪ್ರತಿನಿಧಿ ಕೇಳಿ, ಒಂದು ನಿಮಿಷ ಪೂಜಾರ, ಅಲ್ಲಿ ಜನಪ್ರತಿನಿಧಿ ಕೇಳಿ, ಅಲ್ಲಿ ಜನಪ್ರತಿನಿಧಿ ಕೇಳಬೇಕಲ್ಲ ನೀವು.
ಮಾನ್ಯ
ಏನ್ರಿ
ಉತ್ತರ ಕರ್ನಾಟಕದ ಜನಪ್ರತಿನಿಧಿಗಳನ್ನು ಮೀಟಿಂಗ್ ಮಾಡ್ಬೇಕಲ್ಲ, ತೊಗೊಂಡು ಹೋಗ್ಬೇಕು ಬಿಡುವ ಕೇಳ್ಬೇಕಲ್ಲ, ಅವ್ರನ್ನ ಇಲ್ಲಿ ಲೆಟ್ಟ ಕೇಳ್ತೀರಿ, ಅದು ಹೆಂಗೆ ಆಗ್ತಿದ್ದೀರಿ
ಅಲ್ಲ, ಮಾನ್ಯ ಸಭಾಪತಿಗಳೇ.
ಸನ್ಮಾನ್ಯ ಸಭಾಪತಿಗಳೇ ಸರ್, ಒಂದು ನಿಮಿಷ ಒಂದು ನಿಮಿಷ ಒಂದೇ ನಿಮಿಷ.
ಮಾನ್ಯ
ಸನ್ಮಾನ್ಯ ಸಭಾಪತಿಗಳೇ, ಈಗಾಗಲೇ ವಿಶ್ವವಿದ್ಯಾಲಯಕ್ಕೆ ರ್ಯಾಂಕ್ ಕೊಟ್ಟಿದ್ದಾರೆ. ಮುನ್ನೂರು ಎಕರೆ ಜಮೀನಿನಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡಗಳಿದ್ದಾವೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥ ಪ್ರಾಧ್ಯಾಪಕರು ಮತ್ತು ವಿಜ್ಞಾನಿಗಳ ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡ್ತಾರೆ. ಒಂದು ವೇಳೆ ಆ ವಿಶ್ವವಿದ್ಯಾಲಯದಲ್ಲಿರ್ತಕ್ಕಂಥ ಸಂಸ್ಥೆಗಳು ವರ್ಗಾವಣೆ ಆದರೆ ನಮಗೆ ವಿಶ್ವವಿದ್ಯಾಲಯ ತೆಗೆದಕ್ಕೆ ಏನೂ ತಕರಾರಿಲ್ಲ. ಈಗ ನಮಗೆ ಉತ್ತರ ಕರ್ನಾಟಕದ ರೈತರಿಗೆ ಅನುಕೂಲ ಆಗ್ತಾ ಇದೆ. ಅವ್ರ ರೈತರು ಈ ತೋಟಗಾರಿಕೆ ಬೆಳೆ ಬೆಳೆಯೋದ್ರ ಮುಖಾಂತರ ಅವರ ಆದಾಯ ಚೆನ್ನಾಗಿ ಆಗ್ತಾ ಇದೆ. ಅದಕ್ಕೆ ಸರ್ಕಾರವೇ ಕೊಡ್ಲಿ ಪಟ್ಟು ಕೊಟ್ಟಂತ ಆಗ್ತದೆ ಮತ್ತು ಅಲ್ಲಿರ್ತಕ್ಕಂಥ ಕಟ್ಟಡಗಳು ಮತ್ತು ಪ್ರಾಧ್ಯಾಪಕರುಗಳಿಗೆ ಕೆಲಸವಿಲ್ಲದಂತ ಆಗ್ತದೆ. ಇದು ಅಂಡರ್ ಯುಟಿಲೈಸೇಷನ್ ಆಗ್ತದೆ. ಸರ್ಕಾರವೇ ಇನ್ವೆಸ್ಟ್ ಮಾಡಿ ಅಲ್ಲಿ ಪ್ರಾರಂಭ ಮಾಡಿದ್ದೆ. ಇದರಿಂದ ಸರ್ಕಾರ ತೆಗೆದುಕೊಳ್ತಕ್ಕಂಥ ಈ ನಿರ್ಧಾರವು ಇದು ಅಲ್ಲಿರ್ತಕ್ಕಂಥ ವಿಶ್ವವಿದ್ಯಾಲಯಕ್ಕೆ ಮತ್ತು ರೈತರಿಗೆ ಮರಣ ಶಾಸನ ಬರೆದಂತಾಗ್ತದೆ. ದಯವಿಟ್ಟು ತಾವು ವಿಶ್ವವಿದ್ಯಾಲಯ, ತಮ್ಮ ಸರ್ಕಾರ ವಿಶ್ವವಿದ್ಯಾಲಯಗಳನ್ನು ಮುಚ್ತಕ್ಕಂಥ ಏನು ಅಭಿಯಾನ ಇದೆಯಲ್ಲ, ಆ ಅಭಿಯಾನವನ್ನು ದಯವಿಟ್ಟು ತಡೆಗಟ್ಟರಿ ಮತ್ತು ಇದನ್ನು ವರ್ಗಾವಣೆ ಮಾಡ್ತಕ್ಕಂಥದ್ದು ನಾನು ಕಠೋರವಾಗಿ ವಿರೋಧ ಮಾಡ್ತೀನಿ ಸರ್.
ಪೂಜಾರ?
ಮಾನ್ಯ ಸಚಿವರಂತ ಮೂಲಕ ಕೇಳ ಇಚ್ಛೆ ಪಡ್ತಾ ಇದ್ದೀನಿ. ತಾವು ಏನು ಉತ್ತರ ಕೊಟ್ಟಿದ್ದೀರಿ, ವಿಶೇಷ ಅದಕ್ಕೆ ನೇಮಿಸಿ ಬಾಗಲಕೋಟೆ ಕುಲಪತಿಗಳೊಂದಿಗೆ ಸಮಾಲೋಚಿಸಿ ಎಂದು ಬರೆದಿದ್ದೀರಿ. ಇದು ಸತ್ಯಕ್ಕೆ ದೂರವಾದಂಥ ಸಂಗತಿ. ಇದು ಕುಲಪತಿಗಳು ಒಪ್ಪಿಗೆ ಕೊಟ್ಟಿಲ್ಲ, ಆಡಳಿತ ಮಂಡಳಿಯು ಕೂಡ ಚರ್ಚಿಸಿ ಒಪ್ಪು ಒಪ್ಪಿಗೆ ಕೊಟ್ಟಿಲ್ಲ. ಈ ಸುಳ್ಳು ಯಾಕೆ ಹಿಡಿಸಿದ್ದೀರಿ, ಯಾಕೆ ವರದಿ ಕೊಟ್ಟಿದ್ದೀರಿ? ದಯಮಾಡಿ ಒಂದು ನಿಮಿಷ, ಇನ್ನೂ ಹೇಳ್ತಾ ಇದ್ದೇನೆ, ಒಂದು ನಿಮಿಷ
ಇದೊಂದು ಕೆಲಸ ಮಾಡಿ ಪೂಜಾರ ಅವ್ರ.
ಸರ್, ದಯಮಾಡಿ ಒಂದು
ಅಲ್ಲ, ಇದು ಒಂದು ನಿಮಿಷ, ಇದು ಭಾಳ ಲೆಂಗ್ದಿ ಆಗ್ತಿದೆ.
ಹೌದೌದು
ಒಂದು ಹಾಫ್ ಆನ್ ಅವರ್ ಕ್ವಶನ್ ಬರೆದು ಕೊಡಿ, ಹಾಕ್ತೀನಿ ಚರ್ಚೆಗೆ.
ಕೊಡಿ, ದಯಮಾಡಿ ಕೊಡಿ, ಅದು ಕೊಡಿ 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 ಕೊಡಿ.
Right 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 Ivan D'Souza
ಯಾಕಂದ್ರೆ ಅಲ್ಲ, ಮಾನ್ಯ ಮಾನ್ಯ ಸಭಾಪತಿಗಳು, ಇನ್ನೊಂದು
ಬ್ಯಾಡ್
ಕಾನೂನು ಇರುವುದು ಬೇರೆ
ಇರ್ತತೆ, ಅದ್ರ ಪ್ರಕಾರನೇ ಇರ್ತೈತೆ. ಯಾರು ಏನು ಸುಳ್ಳು ಹೇಳಕ್ ಹೋಗಲ್ಲ, ಸುಳ್ಳು ಹೇಳಿ ಏನೋ ಮನೆಗೆ
ಅಲ್ಲಲ್ಲ,
ಬುದ್ಧಿಗೇಡಿಗಳು ಅದನ್ನ ಎಲ್ಲ
ಒಯ್ಯೋದಿಲ್ಲ. ಏನ್ರಿ ಪೂಜಾರವ್ರೆ, ಆ ಆ ನಿಟ್ಟಿನಲ್ಲಿ
ಅವರು ಒಪ್ಪಿಗೆ ಕೊಟ್ ಅಲ್ಲ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ, ಸ ಅವರು ವಿ ಸಿ
ಬರೋದಿಲ್ಲ.
ಹ್ಞೂ ಹಾ
ಅವರು ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ ಎಲ್ಲಿದೆ ಅದು? ಎಲ್ಲಿದೆ ಅದು?
ಅದು ಸುಮ್ ಕುತ್ಕೊಂಡ್ರಿ, ಕುತ್ಕೊಂಡು ನಮ್ಮ ಆರ್ಡರ್ ಆರ್ಡರ್ ಮಾಡಿ.
ಎಲ್ಲಿದೆ ಅದು? ಒಪ್ಪಿಗೆನೂ ಕೊಟ್ಟಿಲ್ಲ, ಆಡಳಿತ ಮಂಡಳಿ ಒಪ್ಪಿಗೆ ಕೊಟ್ಟಿಲ್ಲ, ವಿ ಸಿ ಅವರು ಒಪ್ಪಿಗೆ ಕೊಟ್ಟಿಲ್ಲ.
ಹ್ಞೂ ಆಯ್ತು ಆಯ್ತು
ಬೇಡ ಪೂಜಾರಿ, ಏ ಪೂಜಾರಿ,
ಎಲ್ಲಿ ಕೊಟ್ಟಿದ್ದಾರೆ?
ಆಯ್ತು ಅರ್ಧ ಗಂಟೆ ಚರ್ಚೆ ಮಾಡಂಬಿಟ್ರಿ,
ಏ ಪೂಜಾರಿ
ಸುಳ್ಳಲ್ಲ ಇದು.
ಚರ್ಚೆ ಮಾಡಂಬಿಟ್ರಿ, ಅರ್ಧ ಗಂಟೆ ಡಿಸ್ಕಷನ್ ಮಾಡೋಣ.
ಬಿಡ್ರಿ, ಕೊಡಿ ಕೊಡಿ ಕೊಡಿ.